Hey hi friends, welcome to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು thalipattu. ಈ ತಾಲಿಪಟ್ಟನ್ನು ನಾವು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡೋದು. ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಾಗುತ್ತಾ. ಸೊ ಹಾಗಿದ್ರೆ ತಡ ಮಾಡೋದಕ್ಕೆ ಬನ್ನಿ ನೋಡೋಣ ಹೆಂಗೆ ಮಾಡೋದಂತ. ಸೊ ಮೊದಲಿಗೆ ನಾನು 2 ಸ್ಪೂನ್ ಅನ್ನ ಮಿಕ್ಸರ್ಗೆ ಹಾಕೊಳತ್ತೀನಿ. ಸೊ ಈ ಥರ ಮಿಕ್ಸರ್ಗೆ ಹಾಕೊಂಡ್ಮೇಲೆ ಸೈಡಿಗೆ ಎತ್ತಿಡ್ರಿ. ಇದಕ್ಕೆ 4 ಹಿಟ್ಟು ಬೇಕಾಗ್ತಾವ: ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ನಾನೆಲ್ಲನೂ ಒಂದೊಂದು ಬಟ್ಲ ಹಾಕ್ಕೊಂಡು ಸೋಸ್ಕೊಳತ್ತೀನಿ ಇಲ್ಲಿ. ಹಿಟ್ಟು ಸೋಸ್ಕೊಳ್ಳೋದು ಮುಗೀತ್ರಿ. ಇವಾಗ ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದು ಅನ್ನ ಐತಲ್ಲ, ಅದನ್ನು ಹಾಕೋರಿ. ಇದು ಹಾಕ್ಕೊಂಡು ಇವಾಗ ನಾನು 2 ಸ್ಪೂನ್ ಎಳ್ಳು, ಒಂದು ಅರ್ಧ ಸ್ಪೂನ್ ಅಜ್ವಾಯಿನ, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಕೆಂಪು ಖಾರದ ಪುಡಿ, 1 ಸ್ಪೂನ್ ಅರಿಶಿನ. ಮತ್ತು ನಾನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೆ ನಾನು 4ರಿಂದ 5 ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ, 2 ಉಳ್ಳಾಗಡ್ಡಿ ಸಣ್ಣಗೆ ಹೆರ್ಚಿಟ್ಕೊಂಡಿದ್ದೆ, 1 ಟೊಮೆಟೊ, 1 ಗಜ್ರಿ. ಇದೆಲ್ಲ ಹಾಕಿ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಬೇಕು ಎಷ್ಟು ನೀರು ಬೇಕಾಗ್ತೋ ಅಷ್ಟಷ್ಟು ನೀರು ಹಾಕಿ ಹಿಟ್ಟು ನಾದ್ಕೋರಿ. ಅಷ್ಟು ಗಟ್ಟಿನೂ ನಾದ್ಕೋಬ್ಯಾಡ್ರಿ, ಅಷ್ಟು ಅಳಸ್ನು ನಾದ್ಕೋಬ್ಯಾಡ್ರಿ, ಅಷ್ಟೇ ಮೀಡಿಯಮ್ನಾಗ ಇರಬೇಕು. ಸೊ ಈ ಥರ ಹಿಟ್ಟು ನಾದ್ಕೊಂಡ್ಮೇಲೆ ಈ ಹಿಟ್ಟನ್ನು ನಾವು ಒಂದು 10ರಿಂದ 15 ನಿಮಿಷ ಸೈಡಿಗೆ ಎತ್ತಿಡಬೇಕು. ಹಿಟ್ಟು ನೆನಿತೈತಿ. ಇವಾಗ ನಂದು ಹಿಟ್ಟನ್ನ ನೆಂದೈತ್ರಿ. ಇವಾಗ ನಾನು ಒಂದು ಬಟರ್ ಪೇಪರ್ ಮೇಲೆ ಇದು ಮಾಡ್ತೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆ ತೊಯ್ಸಿ ಅದ್ರ ಮೇಲೆ ಮಾಡ್ಕೋಬೋದು. ಈ ಬಟರ್ ಪೇಪರ್ ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸವರ್ಕೊಳತ್ತೀನಿ. ಸವರ್ಕೊಂಡು ಇದ್ರ ಮೇಲೆ ಮಾಡ್ತೀನಿ ರೀ ಇವಾಗ. ಸೊ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡ್ಕೋರಿ. ಈ ಥರ ಉಳ್ಳಿ ಮಾಡಿಕೊಂಡು ಬಟರ್ ಪೇಪರ್ ಮೇಲೆ ಇಟ್ಕರೆ ಒತ್ತೋದು. ನೀವು ಸೇಮ್ ಇದು ಇದ್ರ ಮೇಲೆ ನಾವು ಹೆಂಗೆ ಒತ್ತೀವಿ ಅದೇ ಥರ ಕಾಟನ್ ಬಟ್ಟೆ ಮೇಲೆ ಒತ್ತೋದು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದ್ರ ಮೇಲೆ ಎಣ್ಣೆ ಹಚ್ಚಿ ಒತ್ತೀನಿ ನಾನು. ನೀವು ಬಟ್ಟೆ ಮೇಲೆ ಒತ್ತೋದಾದರೆ ನೀರಿಂದ ಒತ್ತಿರಿ.
ಕಾಟನ್ ಬಟ್ಟೆಗಿಂತ ಬಟರ್ ಪೇಪರ್ ಮೇಲೇ ಈಸಿ ಆಗುತ್ತೆ ಕರೆ ಹೇಳ್ಬೇಕಂದ್ರೆ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ. ಸೊ ನೀವು ಬಟರ್ ಪೇಪರ್ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿರಿ. ಸೊ ಇವಾಗ ನಂದು ಹಂಚು ಕಾಯ್ದೈತಿ, ಸ್ವಲ್ಪ ಹಂಚಿಗೆ ಎಣ್ಣೆ ಹಚ್ಕರೆ ಅದು ತಟ್ಟಿರೋ ತಾಲಿಪಟ್ಟನ್ನು ಹಾಕ್ತೀನಿ. ಈ ಬಟ್ರ್ ಪೇಪರ್ ಏನು ಸುಡಲ್ರಿ, ನೀವು ಡೈರೆಕ್ಟ್ ಹಂಚ್ ಮೇಲೆ ಹಾಕಿ ಆಮೇಲೆ ಎತ್ಕೋಬೋದು ಈ ಥರ. ನೋಡಿರಿ ಎಷ್ಟು ಈಸಿಯಾಗಿ ಬಂತು. ಸೊ ಇದು ಒಂದು ಸೈಡ್ ಸುಡಾಕೆ ಬಿಡ್ರಿ. ಹಿಂಗೆ ಬೇಕಂದ್ರೆ ಮೇಲೆ ಎಣ್ಣೆ ಹಾಕೋರಿ, ಇಲ್ಲಾಂದ್ರೆ ತುಪ್ಪನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ಭೇಟಿ ನೀಡಿದರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟು ಕೂಡ ಮಾಡಿ. ಸೊ ಇಷ್ಟೇ ಈ ರೆಸಿಪಿ ಬಂದುಬಿಟ್ಟು. ನೀವು ಇದು ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟೇ ಫ್ರೆಂಡ್ಸ್. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching my video. Bye bye.